Hi everyone, welcome to my YouTube channel. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಶೇರ್ ಮಾಡಿ. ಸಂಚಿಕೆ ಶುರುವಿನಲ್ಲಿ jeeva ಹೇಳ್ತಾನೆ, ರಚ್ಚು ನೀನು ನನ್ನ ಕಾಲಿಗೆ ಬಿದ್ದಿದೀಯ, ನಾನು ನಿನ್ನ ಕಾಲಿಗೆ ಬೀಳ್ತೀನಂತ ಕಾಲಿಗೆ ಬೀಳಕ್ಕೋದಾಗ rachana ಕೇಳ್ತಾಳೆ, jeeva ಏನು ಮಾಡ್ತಾಯಿದ್ದೀರಾ? ಈ ಕಡೆ ನೋಡಿದ್ರೆ ಕನಕಾಂಬರಿ ಹೇಳ್ತಾಳೆ, ಸಂಜೀವ ಅದು ಅಪಚಾರ, ಹೆಂಡ್ತಿ ಆದಳು ಗಂಡನ ಆಶೀರ್ವಾದ ತಗೋಬೇಕು, ಗಂಡ ಬೀಳಬಾರ್ದು ಅಂತ ಹೇಳಿದಾಗ ಈ ಕಡೆ ನೋಡಿದ್ರೆ ಆರತಿ ಹೇಳ್ತಾಳೆ, ಹೌದಪ್ಪ jeeva, ಹೀಗೆಲ್ಲ ಮಾಡಬೇಡ ಅಂತ ಹೇಳ್ತಾಳೆ. ದೇವಿ ನೋಡಿದರೆ ವಜ್ರೇಶ್ವರಿಗೆ ಬೆದರಿಕೆ ಹಾಕ್ತಾ ಇರ್ತಾಳೆ. ಶುರು ಹಚ್ಕೋ ಗಲಾಟೆ ಮಾಡೋ ಅಂತ ವಜ್ರೇಶ್ವರಿಗೆ ಹೇಳಿದಾಗ ವಜ್ರೇಶ್ವರಿ ಇನ್ನೇನು ಮಾತಾಡಬೇಕು ಅನ್ನೋಷ್ಟರಲ್ಲಿ jeeva ರಚನನಿಗೆ ಹೇಳ್ತಾನೆ, ನನ್ನ ಹೆಂಡ್ತಿ ನನ್ನ ಕಾಲಿಗೆ ಬೀಳುವಾಗ ನಾನು ಯಾಕೆ ಇವಳ ಕಾಲಿಗೆ ಬೀಳಬಾರ್ದು? ಕನಕಾಂಬರಿ ಹೇಳ್ತಾಳೆ, ಯಾಕಂದರೆ ಗಂಡ ಹೆಂಡ್ತಿಗಿಂತ ದೊಡ್ಡವನು. ಆಗ jeeva ಹೇಳ್ತಾನೆ, ಚಿಕ್ಕಮ್ಮ ಗಂಡ ಹೆಂಡತಿ ಮಧ್ಯ ದೊಡ್ಡವರು ಚಿಕ್ಕವರು ಅನ್ನೋ ಭೇದ ಭಾವ ಇರಲ್ಲ ಚಿಕ್ಕಮ್ಮ, ಇಬ್ಬರನ್ನೂ ಸಮಾನವರೇ. ಹೆಂಡ್ತಿನ ಕಾಪಾಡೋ ಗಂಡ ಆದರೆ ಅವನನ್ನು ಟೈಮ್ ಟೈಮ್ಗೆ ಆರೈಕೆ ಮಾಡಿ ಚಿಕ್ಕ ಮಗು ಥರ ನೋಡ್ಕೊಳ್ಳೋರು ಯಾರು? ಹೆಂಡ್ತಿ ಅಂತ jeeva ಹೇಳ್ತಾನೆ. ಈ ಕಡೆಗೆ ಅವನು ಹೇಳಿದ ಮಾತನ್ನು ಕೇಳಿ ವಜ್ರೇಶ್ವರಿಗೆ ಅವರಿಬ್ಬರಲ್ಲಿ ಅನ್ಯೋನ್ಯತೆ ನೋಡಿ ತುಂಬ ಖುಷಿಯಾಗುತ್ತೆ. ಹೇಗಪ್ಪ ಇವರಿಬ್ಬರ ಮಧ್ಯೆ ಜಗಳ ತಂದಿಡೋದು, ಮಗ ಸೊಸೆ ತುಂಬ ಚೆನ್ನಾಗಿದ್ದಾರೆ, ಈ ದೇವಿ ಬೇರೆ ನನಗೆ ಎದುರಿಸ್ತಾ ಇದ್ದಾಳೆ ಅಂತ ಮನಸ್ಸಲ್ಲೇ ಅನ್ಕೊತಾ ಇರ್ತಾಳೆ. ಆಗ jeeva, ನನ್ನ ಹೆಂಡತಿ ಬಗ್ಗೆ ನನಗೆ ತುಂಬ ಹೆಮ್ಮೆ ಇದೆ, ನಾನು ರಚ್ಚು ಜೀವನಕ್ಕೆ ಬಂದು ಅವಳಿಗೆ ಏನು ಒಳ್ಳೇದಾಯ್ತೋ ನಂಗೆ ಗೊತ್ತಿಲ್ಲ, ಆದರೆ ರಚ್ಚು ನನ್ನ ಜೀವನದಲ್ಲಿ ಬಂದಮೇಲೆ ಸುಖ, ಶಾಂತಿ, ನೆಮ್ಮದಿ, ಧೈರ್ಯ ಎಲ್ಲವೂ ಬಳುವಳಿಯಾಗಿ ನನಗೆ ಸಿಕ್ಕಿದೆ. ಈ ಪ್ರಪಂಚನ ಕಾಪಾಡೋ ಸ್ವರ್ಣಗೌರಿ ಅಲ್ಲಿರ್ಬೋದು, ಆದರೆ ನನ್ನನ್ನು ನನ್ನ ಕುಟುಂಬನ ಕಾಪಾಡೋಳು ಸ್ವರ್ಣಗೌರಿ ಈ ನನ್ನ ದೇವತೆ ಅಂತ ಹೇಳ್ತಾನೆ jeeva ಅಂತ ರಚ್ಚ ಹೇಳಿದಾಗ ಸಂಜೀವ ಹೇಳ್ತಾನೆ, rachana ಈ ಸ್ಥಾನ ನನ್ನ ಹೃದಯದಲ್ಲಿ ಕಾಲಡಿಯಲ್ಲಿ ಅಲ್ಲ ಅಂತ ಹೇಳಿದಾಗ ಅಷ್ಟರಲ್ಲಿ ಬಾಲ ಒಂದು ನಿಮಿಷ ಇರ್ರಿ ನಾನು ಬರ್ತೀನಿ ಅಂತ ಹೋಗ್ತಾನೆ. ಬಾಲ ಒಂದು ನಿಂಬೆ ಹಣ್ಣನ್ನು ತೊಗೊಂಬಂದು ಯಾರ ದೃಷ್ಟಿನೂ ನಿಮ್ಮ ಮೇಲೆ ಬೀಳದೇ ಇರಲಿ, ನೀವು ಯಾವಾಗಲೂ ಅನ್ಯೋನ್ಯವಾಗಿರಬೇಕು ಅಂತ ಎಲ್ಲರ ಹೆಸರನ್ನು ಹೇಳ್ತಾ ದೃಷ್ಟಿನ ತೆಗಿತಾನೆ. ಅಷ್ಟರಲ್ಲಿ ವಜ್ರೇಶ್ವರಿ, ನಿಧಿ, ಆರತಿ ನಾವಿನ್ನ ಹೋಗಿ ಬರ್ತೀವಮ್ಮ rachana ಅಂತ ಹೇಳಿ ಅಲ್ಲಿಂದ ಹೊರಡೋಕ್ಕೆ ಶುರು ಮಾಡ್ತಾರೆ. ವಜ್ರೇಶ್ವರಿ ಹೊರ ಹೊರಡುವಾಗ ದೇವಿ ಬಂದುಬಿಟ್ಟು, ಅಮ್ಮ ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಂತ ಸೈಡಿಗೆ ಕರ್ಕೊಂಡೋಗಿ, ಈಗ ಹೋಗಿ ನಿನ್ನ ಮಗಳ ಕೂಟ ಜಗಳ ಮಾಡ್ತೀಯೋ ಅಥವಾ ವೀಡಿಯೋನ ಪ್ಲೇ ಮಾಡ್ಲೋ ಅಂತ ಬೆದರಿಸ್ತಾಳೆ. ಆಗ ವಜ್ರೇಶ್ವರಿ ಕೋಪದಲ್ಲಿ ನೋಡಿ ಅಲ್ಲಿಂದ ಅವಳಿಗೇನು ರೆಸ್ಪಾನ್ಸ್ ಮಾಡದೆ ಹಾಗೆ ಹೊರಟೋಗ್ಬಿಡ್ತಾಳೆ. ಈ ಕಡೆ jeeva ಆಫೀಸಿಗೆ ಹೋಗೋಕ್ಕೆ ಅಂತ ರೆಡಿಯಾಗಿರ್ತಾನೆ. ಅಷ್ಟರಲ್ಲಿ rachana ಕಾಫಿ ತೊಗೊಂಡು ಬರ್ತಾಳೆ. ಇವತ್ತು ರಾಣ ಮತ್ತು ಕಪಿಲ್ನ ಅರೆಸ್ಟ್ ಮಾಡೋಕ್ಕೆ ಅಂತ ಪೊಲೀಸ್ನವ್ರು ಬರ್ತಾರಂತೆ ಅಂತ ರಚನನಿಗೆ jeeva ಹೇಳ್ತಾನೆ. ಆಗ ರಚ್ಚು ಹೇಳ್ತಾಳೆ, ಮಾಡಿರೋ ಕೆಲಸಕ್ಕೆ ಅರೆಸ್ಟ್ ಮಾಡ್ಬೇಕು ಅವ್ರನ್ನ, ಅಷ್ಟೆಲ್ಲ ಫ್ರಾಡ್ ಮಾಡಿ ನಿಮ್ಮನ್ನು ಸಿಕ್ಕಾಕ್ಸಿ ಜೈಲಿಗೆ ಕಳಿಸ್ಬೇಕಂತ ನೋಡಿದ್ರಲ್ಲ, ಅವ್ರಿಗೆ ಶಿಕ್ಷೆ ಆಗೋದು ಬೇಡವಾ? jeeva ಹೇಳ್ತಾನೆ, ನ್ಯಾಯವಾಗಿ ನೋಡಿದರೆ ಅವ್ರಿಗೆ ಕಠಿಣವಾದ ಶಿಕ್ಷೆನೇ ಆಗಬೇಕು, ಆದರೆ ಅಂತ jeeva ಹೇಳಿದಾಗ rachana ಹೇಳ್ತಾಳೆ, ಮನೆ ಗೌರವ, ಮಾವನವ್ರ ಹೆಸರು, ಕಂಪ್ನಿ ರೆಪ್ಯುಟೇಷನ್ ಎಲ್ಲ ಅಡ್ಡ ಬರ್ತಾ ಇದೆಯಲ್ವಾ ನಿಮಗೆ?
ಏನು ಮಾಡೋದು, ಕಳ್ಳರು ಅಂತ ಗೊತ್ತಿದ್ದು ನಮ್ಮವ್ರಾಗ್ಬಿಟ್ರು, ಕಾಪಾಡಲೇಬೇಕು. ನೀವು ತಕ್ಷಣ ಭರಣ ಅಂಕಲ್ಗೆ ಒಂದು ಕಾಲ್ ಮಾಡಿ. jeeva ಹೇಳ್ತಾನೆ, ನಾನು ಮೊನ್ನೆನೇ ಫೋನ್ ಮಾಡಿದ್ದೆ, ಅವರು ಔಟ್ ಆಫ್ ಸ್ಟೇಷನಲ್ಲಿದ್ದಾರಂತೆ, ಮ್ಯಾನೇಜ್ ಮಾಡ್ತೀನಂತ ಹೇಳಿದರು, ಇವಾಗ ನೋಡಿದ್ರೆ ಸ್ವಿಚ್ ಆಫ್ ಬರ್ತಾ ಇದೆ. ಆಗ ರಚ್ಚು ಕೇಳ್ತಾಳೆ, ಮತ್ತೇನು ಮಾಡೋದು ಇವಾಗ, ಬೇರೆ ಯಾರಾದರೂ ಲಾಯರ್ನ ಕಾಂಟ್ಯಾಕ್ಟ್ ಮಾಡೋಣವಾ? ನಾನು ಅಮ್ಮನ ಹತ್ರ ಕೇಳಲಾ, ಅವರಿಗೆ ತುಂಬ ಲಾಯರ್ ಗೊತ್ತು. ಆಗ jeeva ಹೇಳ್ತಾನೆ, ರಚ್ಚು ನಮ್ಮ ಮನೆಯವ್ರ ವಿಷಯ ಅವ್ರ ತನಕ ಯಾಕೆ ಹೇಳು, ಅದು ಅಲ್ಲದೆ ಇದ್ದಕ್ಕಿದ್ದಂಗೆ ಬೇರೆ ಒಬ್ರು ಲಾಯರ್ ಹಿಡ್ಕೊಂಡು ಅವರಿಗೆ ಎಲ್ಲ ವಿಷಯ ತಲುಪಿಸಿ ಅವರು ಪ್ರಿಪೇರ್ ಆಗಿ ಬರುವಷ್ಟು ಟೈಮು ಇಲ್ಲಿಲ್ಲ ಬಿಡು ಅಂತ ಹೇಳ್ತಾನೆ. rachana ಆಶ್ಚರ್ಯದಿಂದ ಕೇಳ್ತಾಳೆ, ಹಾಗಾದರೆ ರಾಣಾ ಕಪಿಲ್ ಜೈಲಿಗೆ ಹೋಗೋದು ಗ್ಯಾರಂಟಿ? jeeva ರಾಣನಿಗೆ ಹೇಳ್ತಾನೆ, ಎಲ್ಲರೂ ಒಂದೇ ಕಾರಲ್ಲಿ ಆಫೀಸ್ಗೆ ಹೋಗೋಣ ಬನ್ನಿ. ರಾಣಾ ಹೇಳ್ತಾನೆ, ಪರವಾಗಿಲ್ಲ ಬ್ರೋ, ಕಾಸ್ಟ್ಲಿ ಕಾರಲ್ಲಿ ಬಂದರೆ ನಮಗೆ ಸೂಟ್ ಆಗಲ್ಲ, ಹಳೆ ಕಾರ್ ಇದೆಯಲ್ಲ ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊಳ್ತೀವಿ, ನಾನು ಅದೇ ಕಾರಲ್ಲಿ ಬರ್ತೀನಿ. ಈಶ್ವರ ಹೇಳ್ತಾರೆ, ಸಂಜೀವ ನಾನು ಅದೇ ಕಾರಲ್ಲಿ ಬರ್ತೀನಂತ ಹೊರಡ್ತಾ ಇರ್ಬೇಕಾದ್ರೆ ಪೊಲೀಸ್ನವ್ರು ಅಲ್ಲಿಗೆ ಬಂದು ನಮಸ್ಕಾರ ಅಂತ ಹೇಳಿದಾಗ ಈಶ್ವರ್ ಹೇಳ್ತಾನೆ, ನಮಸ್ಕಾರ ಇನ್ಸ್ಪೆಕ್ಟ್ರೆ, ನೀವೇನು ಇಲ್ಲಿ ಅಂತ ಕೇಳಿದಾಗ ಇನ್ಸ್ಪೆಕ್ಟರ್ ಹೇಳ್ತಾರೆ, ಇಲ್ಲಿ ರಾಣಾ ಜಗದೀಶ್ ಚಂದ್ರ, ಕಪಿಲ್ ಈಶ್ವರ್ ಚಂದ್ರ ಅಂದರೆ ಯಾರು ಅಂತ ಕೇಳಿದಾಗ ಈಶ್ವರ್ ರಾಣಾ ಕಪಿಲ್ನ ಅವಾಗ ಪರಿಚಯ ಮಾಡಿಕೊಡ್ತಾರೆ. ಏನು ವಿಷಯ ಅಂತ ಈಶ್ವರ್ ಅವ್ರು ಕೇಳಿದಾಗ ಪೊಲೀಸ್ನವ್ರು ಹೇಳ್ತಾರೆ, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಂದ ಕಂಪ್ಲೇಂಟ್ ಬಂದಿದೆ, ಇವರಿಬ್ಬರನ್ನ ಅರೆಸ್ಟ್ ಮಾಡಬೇಕು ಅಂತ. ಭಾಮಿನಿ ಗಾಬರಿಲಿ ಕೇಳ್ತಾಳೆ, ನೋಡಿ ಇನ್ಸ್ಪೆಕ್ಟರ್, ಏನಾದರೂ ಪ್ರಶ್ನೆಗಳನ್ನು ಕೇಳೋದಿದ್ರೆ ಕೇಳಿ, ಅರೆಸ್ಟೆಲ್ಲ ಮಾಡಬೇಡಿ. ಇದು ಗೋಲ್ಡ್ ಕಿಂಗ್ ಜಗದೀಶ್ ಚಂದ್ರ ಅವ್ರ ಮನೆ, ಸಮಾಜದಲ್ಲಿ ಈ ಮನೆಗೊಂದು ಗೌರವ ಇದೆ. ಈಗ ಅರೆಸ್ಟು ಅದು ಇದು ಅಂತ ಅಂದರೆ ಮನೆತನದ ಮರ್ಯಾದೆ ಹೋಗುತ್ತೆ. ಆಗ ಈಶ್ವರ್ ಹೇಳ್ತಾರೆ, ನೋಡಿ ಇನ್ಸ್ಪೆಕ್ಟರ್, ಈ ಪ್ರಾಬ್ಲಮ್ಗೆ ಏನಾದರೂ ಒಂದು ಸೊಲ್ಯೂಷನ್ ಹುಡುಕ್ತೀವಿ, ಎರಡು ದಿನ ಟೈಮ್ ಕೊಡಿ ಅಂತ ಕೇಳಿದಾಗ, ಸರ್ ಡಿಪಾರ್ಟ್ಮೆಂಟಿಂದ ಕಂಪ್ಲೇಂಟ್ ಬಂದಾಗ ನಾವೇನು ಮಾಡೋಕ್ಕಾಗಲ್ಲ, ನೀವು ಬನ್ನಿರಿ ಅಂತ ಕರಿತಾನೆ ರಾಣನಿಗೆ. ರಾಣ ಹೇಳ್ತಾನೆ, ಸರ್ ನನಗೆ ಬೇಲ್ ರೆಡಿ ಇದೆ ಅಂತ ಒಂದು ಬೇಲ್ನ ರೆಡಿ ಮಾಡಿರೋದನ್ನ ಒಂದು ಕವರ್ನ ತೋರಿಸ್ತಾನೆ. ಅದನ್ನು ನೋಡಿ ಸರಿ ಆಯಿತು, ನಿಮ್ಮನ್ನು ಅರೆಸ್ಟ್ ಮಾಡಲ್ಲ, ಕಪಿಲ್ನ ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಆಗ ಭಾಮಿನಿ ಕೇಳ್ತಾಳೆ, ರಾಣ ನೀನು ಕಪಿಲಿಗೆ ಏನು ಬೇಲ್ ತೊಗೊಂಡಿಲ್ವೇನೋ ಅಂತ ಕೇಳಿದಾಗ, ಚಿಕ್ಕಮ್ಮ ನಾನು ತುಂಬ ಒದ್ದಾಡಿದೆ, ಇಬ್ಬರಿಗೆ ಆಗಲ್ಲ ಒಬ್ಬರಿಗೆ ಆಗೋದು ಅಂತ ಹೇಳಿದರು, ಹಾಗಾಗಿ ನಾನು ಎಷ್ಟು ಪ್ರಯತ್ನ ಪಟ್ರು ಆಗಲಿಲ್ಲ ಚಿಕ್ಕಮ್ಮ ಅಂತ ಹೇಳ್ತಾನೆ. ಈ ಕಡೆ ಜೀವನ ಹೇಳ್ತಾನೆ, ಸರ್ ಇದೊಂದು ಸಲ ಬಿಟ್ಬಿಡಿ, ನಮ್ಮ ತಮ್ಮನ ಮರ್ಯಾದೆ ಹೋಗುತ್ತೆ, ಅವನ ಮರ್ಯಾದೆ ಒಂದೇ ನಮ್ಮದು ಮರ್ಯಾದೆ ಒಂದೇ ಅಂತ ಹೇಳ್ತಾನೆ. ಪೊಲೀಸ್ನವ್ರು ಹೇಳ್ತಾರೆ, ಹಾಗೆಲ್ಲ ಆಗಲ್ಲ ರೀ, ನಾವು ಕರ್ಕೊಂಡು ಹೋಗಲೇಬೇಕು ಅಂತ ಹೇಳಿದಾಗ rachana ಹೇಳ್ತಾಳೆ, ಸರ್ ನಮ್ಮ ಮನೆಯವರು ಅವ್ರನ್ನ ಪೊಲೀಸ್ ಸ್ಟೇಷನ್ ಗಂಟ ಕರ್ಕೊಂಬರ್ತಾರೆ, ನೀವೇನು ಕರ್ಕೊಂಬರೋದು ಬೇಡ ಅಂತ ಹೇಳ್ತಾರೆ. ಆಗ ಪೊಲೀಸ್ನವ್ರು ಹೇಳ್ತಾರೆ, ಹಾಗೇನಿಲ್ಲಮ್ಮ, ನಾವೇನು ಬೇಡಿ ಏನು ಹಾಕಲ್ಲ, ಹಾಗೆ ಕರ್ಕೊಂಡು ಹೋಗ್ತೀವಿ ಬಿಡಿ ಅಂತ ಹೇಳ ಹೇಳಿದಾಗ ಅಷ್ಟರಲ್ಲಿ ಭರಣ ಸರ್ ಅಲ್ಲಿಗೆ ಬರ್ತಾರೆ. ಲಾಯರ್ ಭರಣ ಅವರು ಹೇಳ್ತಾರೆ, ಇನ್ಸ್ಪೆಕ್ಟ್ರೇ ಇವ್ರನ್ನ ಅರೆಸ್ಟ್ ಮಾಡೋ ಹಾಗಿಲ್ಲ ನೀವು, ಆ್ಯನ್ಸಿಪಿಟ್ರಿ ಬೇಲ್, ಇನ್ಕಮ್ ಟ್ಯಾಕ್ಸ್ ರೈಡಲ್ಲಿ ಕಂಪ್ನಿ ಅಕೌಂಟ್ಸಲ್ಲಿ ಸ್ವಲ್ಪ ಗೊಂದಲಗಳಿವೆ, ಅದಕ್ಕೆ ಪೂರಕವಾಗಿ ವಿವರಣೆ ನಮ್ಮ ಕ್ಲೈಂಟ್ಸ್ ಕೊಡ್ತಾರೆ, ಅದಕ್ಕೆ ಅವ್ರಿಗೆ ಸ್ವಲ್ಪ ಟೈಮ್ ಬೇಕು, ಸಮಯ ಅವಕಾಶ ಬೇಕು, ಈಗ ನೀವು ಅವ್ರನ್ನ ಅರೆಸ್ಟ್ ಮಾಡೋ ಹಾಗಿಲ್ಲ.
ಅದಕ್ಕೋಸ್ಕರನೇ ನಾನು ಕೋರ್ಟಿಂದ ಈ ಬೇಲ್ನ ರೆಡಿ ಮಾಡ್ಕೊಂಡು ತೊಗೊಂಬಂದಿದ್ದೀನಿ, ನೀವು ಅರೆಸ್ಟ್ ಮಾಡೋ ಹಾಗಿಲ್ಲ ಅಂತ ಅವ್ರಿಗೆ ಹೇಳಿದಾಗ ಪೊಲೀಸ್ನವರು ಸರಿ ಆಯಿತು ಸರ್, ಸಾರಿ, ನೀವೆಲ್ಲ ನನಗೆ ಸ್ವಲ್ಪ ಟೈಮ್ ಕೊಟ್ಟು ರೆಸ್ಪಾನ್ಸ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈಶ್ವರ್ ಹೇಳ್ತಾರೆ, ಭರಣ ಹೇಗೋ ಮಾಡಿ ನನ್ನ ಮಗನ್ನ ಕಾಪಾಡಿಬಿಟ್ಟೆ ಕಣಪ್ಪ, thanks ಕಣೋ ಅಂತ ಹೇಳ್ತಾರೆ. ಇದೇನು ಫ್ಯಾಮಿಲಿ ಮ್ಯಾಟ್ರಲ್ಲಿ ಇದೆಲ್ಲ ಬೇಕೇನೋ, ಬಂದಿದ್ದೀನಿ ಇವೆಲ್ಲ ಮಾತಾಡೋದು ಬಿಟ್ಟು ಟೀನೋ ಕಾಫಿನೋ ನೋಡಬಾರ್ದಾ ಅಂತ ಕೇಳಿದಾಗ ಸರಿ ಆಯಿತು ಬಾ ಅಂತ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಈ ಕಡೆ ನೋಡಿದರೆ ಕಪಿಲ್ ರಾಣ ಹೇಳಿದ್ದನ್ನು ನೆನ್ಪು ಮಾಡ್ಕೊಂಡು ಒಬ್ಬನೇ ಅಳ್ತಾ ಇರ್ತಾನೆ. ಅಷ್ಟರಲ್ಲಿ ರಾಣ ಬಂದುಬಿಟ್ಟು ಹೇಳ್ತಾನೆ, ಕಪ್ಪು ಆ ಪೊಲೀಸ್ drama ನೋಡಿ ನಿನ್ಗೇನು ಅನ್ನಿಸ್ತು? ನಮ್ಮನ್ನು ಅರೆಸ್ಟ್ ಮಾಡಿಸೋ ಚಾನ್ಸ್ ಇದ್ರೂ ಆ ಸಂಜೀವ ಯಾಕೆ ನಮ್ಮನ್ನು ಕಾಪಾಡ್ದ? ಇವರೇ ಏನೋ ಗಿಮಿಕ್ ಮಾಡ್ತಾ ಇದ್ದಾರೆ ಕಪ್ಪು ಅಂತ ಹೇಳ್ತಾನೆ. ಆವಾಗ ಕಪಿಲ್ ಮನಸ್ಸಿನಾಗ ಅನ್ಕೊತಾನೆ, ಅಯ್ಯೋ ಪಾಪಿ ನನ್ನ ಮಗನೇ, ನೀನೇ ಪಾರಾಗಕ್ಕೆ ನೋಡಿ ನನ್ನೇ ಸಂಕಷ್ಟದಲ್ಲಿ ಸಿಗಾಕ್ಸಕ್ಕೆ ನೋಡಿದೆ, ಈಗ ನೋಡಿದ್ರೆ ಅವ್ರ ಬಗ್ಗೆನೇ ಮಾತಾಡ್ತೀಯ ಅಂತ ಮನಸ್ಸಲ್ಲೇ ಅನ್ಕೊತಾ ಇರ್ತಾನೆ. ಎನಿವೇ ಕಪ್ಪು, ಏನೋ ಈ ಸಂಕಷ್ಟದಿಂದ ನಾವು ಪಾರಾಗಿದ್ವಿ, ಇನ್ನು ಆ ಸಂಜೀವನ ಸಿ ಇ ಒ ಪೋಸ್ಟ್ದಿಂದ ತೆಗೆಯೋದೊಂದೇ ಬಾಕಿ, ಬಾ ಇವತ್ತು ಪಾರ್ಟಿ ಮಾಡೋಣ ಅಂತ ಕರಿತಾನೆ ರಾಣ. ಆಗ ಕಪಿಲ್ ಹೇಳ್ತಾನೆ, ನನಗೆ ಬೇಡ ಅಣ್ಣ, ನೀನೇ ತಗೋ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಸರಿ ನೀನು ಸುಧಾರಿಸ್ಕೊ, ನಾನು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಅಷ್ಟರಲ್ಲಿ ಈಶ್ವರ್ ಬರ್ತಾರೆ. ಈಶ್ವರ್ ಬಂದ್ಬಿಟ್ಟು, ನೋಡು ಮಗನೇ, ಒಳ್ಳೆಯವ್ರ ಸಹವಾಸ ಮಾಡಿದರೆ ಒಳ್ಳೆಯದೇ ಆ ಬುದ್ಧಿ ಬರುತ್ತೆ, ನೀನು ಕೆಟ್ಟವ್ರ ಸಹವಾಸ ಬಿಟ್ಬಿಡು ಅಂತ ಹೇಳಿದಾಗ ನಿನ್ನ ಕೆಲಸ ಎಷ್ಟಿದೆಯೋ ಅಷ್ಟು ನೋಡ್ಕೊ ಹೋಗೋ ಮುದಿಯ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಮತ್ತೆ ಅಲ್ಲಿ ನಿಂತ್ಕೊಂಡು ನಾನು ನನ್ನ ತಂದೆಗೆ ಈ ಥರ ಅಂದ್ಬಿಟ್ನಾ ಅಂತ ಹೇಳಿ ಮತ್ತೆ ವಾಪಸ್ ಬಂದು ಸಾರಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಈಶ್ವರ್ ಅವರಿಗೆ ಮಗ ಸಾರಿ ಕೇಳಿದ್ದಕ್ಕೆ ತುಂಬ ಖುಷಿಯಾಗಿ ಅಲ್ಲೇ ಕುತ್ಕೊಂಡ್ಬಿಡ್ತಾರೆ. ಒಂದು ಕಡೆ ದೇವಿ ನೋಡಿ ಫೋನಲ್ಲಿ ಮಾತಾಡ್ಕೊಂಡು ಕುಂತಿರ್ತಾಳೆ. ಅಷ್ಟರಲ್ಲೇ ರಾಣ ಅಲ್ಲಿಗೆ ಬರ್ತಾನೆ. ಏನು ದೇವಿ, ನಮಗಿದೆಲ್ಲ ತಲೆ ಕೆಟ್ಟು ಹೋಗ್ತಾ ಇದ್ದೆ, ಆ ಸಂಜೀವನ್ನ ಸಿಕ್ಕಾಕ್ಸಿ ಅವನಿಗೆ ಅರೆಸ್ಟ್ ಮಾಡ್ಸೋಣ ಅಂತ ಅಂದರೆ ರಿಪೀಟಾಗಿ ನಾವೇ ಸಿಗಾಕೋಣಗೆ ಆಯಿತು. ಸರಿ ಆಯಿತು ಬಿಡು, ಬೇಲ್ ರೆಡಿ ಮಾಡಿಕೊಂಡು ಈ ಕಪಿಲ್ನ ಏನಾರ ಸಿಗಾಕ್ಸಿ ಮನೆಯವ್ರ ವಿರುದ್ಧ ಅವನ್ನ ಕಟ್ಟಾಕ್ಬಿಡೋಣ, ಏನಾರ ಮಾಡಿ ಕೆಟ್ಟೋನ್ ಮಾಡಿಬಿಡೋಣ ಅಂತ ನಾವು ಏನು ಪ್ರಯತ್ನ ಪಟ್ರೂ ಆಗ್ತಾಯಿಲ್ಲ, ಏನು ಮಾಡೋದು, ಅವನ್ನ ಸಿ ಇ ಒ ಪೋಸ್ಟದಿಂದ ಹೇಗೆ ತೆಗೆಯೋದು ಅಂತ ರಾಣ ಹೇಳ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ದೇವಿ ಒಬ್ಬಳೇ ನಗ್ತಾ ಇರ್ತಾಳೆ. ಏನು ಮಾಡೋದು ದೇವಿ ನೀನು ಹೇಳು ಅಂತ ಹೇಳಿದಾಗ, ಇನ್ನೇನಿದೆ ಆ ಕೃಷ್ಣನ ಮುಗಿಸ್ಬಿಡೋದು ಅಂತ ಹೇಳ್ತಾಳೆ ದೇವಿ. ಆಗ ಆ ಮಾತನ್ನು ಕೇಳಿ ದೇವಿ ಏನು ಹೇಳ್ತಾ ಇದೀಯ ನೀನು ಅಂತ ಹೇಳಿದಾಗ, ಕೃಷ್ಣನ ಮುಗಿಸ್ದಲೇ ಬೇರೆ ದಾರಿ ಇಲ್ಲ ಅಂತ ದೇವಿ ಹೇಳ್ತಾಳೆ. ಈ ಕಡೆ ನೋಡಿದರೆ ಜೀವನ ತೋರಿಸ್ತಾರೆ. ಜೀವ ಸ್ನಾನಕ್ಕೆ ಅಂತ ಹೋಗ್ಬೇಕಾದ್ರೆ ಸೋಪ್ ಮರ್ತಿದ್ದೀನಿ ಅಂತ ಹೇಳೋ drama ತೆಗಿತಾರೆ.
ಸೋಪಿಲ್ಲ, ಸೋಪ್ ಕೊಡು ಅಂತ ಕೇಳಿದಾಗ ರಚ್ಚು ತಂದು ಕೊಡ್ತಾಳೆ. ಅವಾಗ ಕೈಯಿಂದ ಎಳ್ಕೊಂಡ್ರಾತು ಅಂತ ಗೆಸ್ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಮತ್ತೆ ದೇವಿನ ಈ ಕಡೆ ತೋರಿಸ್ತಾರೆ. ದೇವಿ ಹೇಳಿದ ಮಾತನ್ನು ಕೇಳಿ ರಾಣನಿಗೆ ಶಾಕ್ ಆದಾಗ, ಹೌದು ಹೌದು, ಒಂದೇ ಕಲ್ಲಲ್ಲಿ ಮೂರು ಹಕ್ಕಿನ ಹೊಡಿಬೋದು, ಹೇಗಂತೀಯ? ಅವನು ಇಷ್ಟಪಡೋದು ಯಾರನ್ನ? ಆ ಕೃಷ್ಣನ. ಆ ಕೃಷ್ಣನ ಸಾಯಿಸ್ಬಿಟ್ರೆ ಅವನು ಮೆಂಟಾಲಿಟಿ ಹುಚ್ಚಾಗೋಗ್ಬಿಡ್ತಾನೆ. ಆಮೇಲೆ ಅವನು ಸರಿ ಇಲ್ಲ, ಮನೇಲಿ ನೋಡ್ಕೊಳಕ್ಕಾಗ್ತಾಯಿಲ್ಲ, ಅವನು ನಮಗೆ ಅಡ್ಜಸ್ಟ್ ಆಗ್ತಾಯಿಲ್ಲ ಅಂತ ಏನೋ ಒಂದು ನೆಪ ಹೇಳಿ ಹುಚ್ಚಾಸ್ಪತ್ರೆಗೆ ಸೇರಿಸಿ ಅವನ್ನ ಪರ್ಮನೆಂಟಾಗಿ ಹುಚ್ಚನ್ನಾಗಿ ಮಾಡಿಬಿಟ್ರೆ ಇನ್ನು ಆ rachana ಒಬ್ಬಳು ಉಳ್ಕೊಂಡಿರ್ತಾಳೆ. ಆ rachana ಇನ್ನು ಎಷ್ಟು ದಿನ ಅಂತ ಇಲ್ಲೇ ಇರ್ತಾಳೆ. ಅವ್ನ ನೆನಪಲ್ಲೇ ಕೊರಗಿ ಕೊರಗಿ ಒಂದಿನ ತವ್ರ ಮನೆ ಸೇರ್ತಾಳೆ. ಆಮೇಲೆ ನಮ್ಮದೇ ಅಲ್ಲ ರಾಜ್ಭರ ಅಂತ ದೇವಿ ಹೇಳಿದಾಗ ರಾಣ ಹೇಳ್ತಾನೆ, ಏಯ್ ದೇವಿ, ತಲೆಗಿಲೆ ಕೆಟ್ಟಿದೆಯಾ ಏನು? ಆ Krishna ಏನಾದರೂ ಸತ್ತರೆ ಆಸ್ತಿಯೆಲ್ಲ ಎಲ್ಲೋಗುತ್ತೆ? ಆ ಟ್ರಸ್ಟಿಗೆ ಸೇರುತ್ತೆ. ಆ ಬುದ್ಧಿ ಐತಾ ನಿನಗೆ ಅಂತ ಕೇಳ್ತಾನೆ. ಈ ಕಡೆ rachana ಟವಲ್ ಕೊಡೋ ನೆಪದಲ್ಲಿ ಒಳಗಡೆ ಎಳ್ಕೊತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.